ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೋತೀನಿ. ಇವತ್ತಿನ ಲಾಗ್ ಅನ್ಕೇಳಿ 7 ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಅನ್ಕೆರ ಉಪ್ಪಿಟ್ಟು ಮಾಡ್ರಿ ಆಯ್ತು ಅಂತ ಕೇಶಿಂದ ಅಂದರು ಯಜಮಾನ್ರು. ಅದ್ರ ಸಲುವಾಗಿ ಕೇಶಿಂದ ಉಪ್ಪಿಟ್ಟು ಮಾಡ್ರಿ ಆಯ್ತಂತ ಟೊಮೆಟೊ, ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡೆ ರೀ. ಇಟ್ಕೊಂಡು ಗೇಶಿಂದ ಇಷ್ಟು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಅದು ಹಾಕ್ಯಂಡು ಗೇಶಿಂದ ಹುರ್ಕೊಂಡಿ ನೋಡಿರಿ ರವನು. ಇವಾಗ ಬೋಗಣಿಗೆ ಅನ್ಕಿರ ಗ್ಯಾಸ್ ಚಾಲು ಮಾಡಿ ಗೇಶಿಂದ ಎಣ್ಣೆ ಹಾಕ್ಯಂದು ನೋಡಿರಿ ಫ್ರೆಂಡ್ಸ್. ಬೋಗಣಿಗೆ ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕ್ಯಂಡು ಚಟ್ಪಟ ಅನ್ನೋ ಟೈಮಿಗೆ ಅನ್ಕಿರ ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ನೋಡಿರಿ. ಇವಾಗ ಅನ್ಕಿರ ಕರಿಬೇವು ಹಾಕ್ಯಂದು ನೋಡಿರಿ. ಕರಿಬೇವು ಹಾಕ್ಯಂದು ಗೇಶಿಂದ ಉಳ್ಳಾಗಡ್ಡಿನ ಹಾಕಿರೈತೆ ನೋಡಿರಿ. ಇವಾಗ ಉಳ್ಳಾಗಡ್ಡಿನ ಹಾಕ್ಯಂದು ಗೇಸಿ ಚಂದ ಫ್ರೈ ಮಾಡ್ಬೇಕು ರೀ. ಇವಾಗ ಫ್ರೈ ಮಾಡಿದ್ಮೇಲೆ ಅನ್ಕಿರ ಉದ್ದಿನ ಬೇಳೆ ತೊಳ್ಕೊಂಡು ನೋಡಿರಿ. ಉದ್ದಿನ ಬೇಳೆ ಹಾಕಿಲ್ಲೈತೆ ನೋಡಿರಿ. ಇವಾಗ ಒಂದೆರಡು ಸ್ಪೂನ್ ಆದ್ರೆ ನಡೀತದೆ ರೀ. ಕಡ್ಲೆಬೇಳೆನೂ ಹಾಕಿಲ್ಲೈತೆ ನೋಡಿರಿ, 2 ಸ್ಪೂನು ಹಾಕ್ಯಂದು ಗೇಸಿಂದ ಚಂದ ತಿರುಗ್ಬೇಕು ರೀ. ಇವಾಗ ತಿರ್ಕೊಂಡು ಅನ್ಕಿರ ಹಸಿಮೆಣ್ಸಿನ್ಕಾಯಿ ಹಾಕಿಲತ್ತ ನೋಡಿರಿ. ಇವಾಗ ಮತ್ತು ಹಸಿಮೆಣ್ಸಿನ್ಕಾಯಿ ಎಣ್ಣೆಗೆ ಹಾಕಿದಿತ್ತು ರೀ, ನಾನು ಎಣ್ಣೆಗೆ ಹಾಕಿಲ್ಲ ನೋಡಿರಿ, ಇವಾಗ ಹಾಕ್ಯಂದು ನಾನು. ಟೊಮೊಟೊ ಹಾಕೈತೆ ನೋಡಿರಿ. ಇವಾಗ ಟೊಮೊಟೊ ಹಾಕ್ಯಂದು ಗೇಸಿಂದ ಚಂದ ಫ್ರೈ ಮಾಡ್ಬೇಕು ರೀ. ಇವಾಗ ಈ ಥರ ಫ್ರೈ ಮಾಡಿರಿ ಕಲರ್ ಚೇಂಜ್ ಆಯ್ತವ ನೋಡಿರಿ. ಉಳ್ಳಾಗಡ್ಡಿ ಟೊಮೆಟೊದು ಕಲರ್ ಚೇಂಜ್ ಆದ್ಮೇಲೆ ಅನ್ಕಿರ ಯಾವುದ್ರಲ್ಲಿ ರವೆ ತೊಗೋತೀರಿ ಅಳ್ಕೊಂಡು ಗೇಸಿಂದ ಅದ್ರಲ್ಲಾಸಿಂದ ಒಂದು ಗ್ಲಾಸ್ ರವೆ ಕನ್ಕಿರ 2 ಗ್ಲಾಸ್ ನೀರು ಹಾಕಿಬೇಕು ನೋಡಿರಿ. ಇವಾಗ ಚರಿಗೆ ತೊಗೊಂಡು ಗೇಸಿಂದ ಒಂದು ಚರಿಗೆ ರವೆ ತೊಗೊಂಡೇನಿ ರೀ, ಒಂದು 2 ಚರಿಗೆ ನೀರು ಹಾಕಿಂದು ನೋಡಿರಿ. ಇವಾಗ ನೀರು ಹಾಕ್ಯಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂದೇನಿ ರೀ. ಹಾಕ್ಯಂದು ಗೇಸಿಂದ ಇವಾಗ ಅನ್ಕಿರ ರವೆ ಹುರಿದು ಇಟ್ಕೊಂಡೆ ನೋಡಿರಿ. ಅದ್ರ ಈಗ ಹಾಕ್ಲತ್ತಿ ನೋಡಿರಿ. ಇವಾಗ ಸಣ್ಣ ಉರಿ ಇಟ್ಕೋಬೇಕ್ರಿ, ಇಲ್ಕಂದ್ರೆ ಜಾಸ್ತಿ ದಪ್ಪ ಉರಿ ಜಾಸ್ತಿ ಇತ್ತಂದ್ರೆ ಉಂಡೆ ಉಂಡೆ ಆಗ್ತಾವ್ರಿ. ಅದ್ರ ಸಲುವಾಗಿ ಸಣ್ಣ ಇಟ್ಕೊಂಡು ತಿರ್ಕೋಬೇಕು ನೋಡಿರಿ. ರವಾನ ಉಪ್ಪಿಟ್ಟು ರೆಡಿ ಆಯ್ತು ನೋಡಿರಿ. ಇವಾಗ ನೋಡಿರಿ ಮಸ್ತ್ ಬರ್ತದೆ ನೋಡಿರಿ ಉಪ್ಪಿಟ್ಟು. ಈ ಥರ ಮಾಡ್ರೆ ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ. ಈ ಥರ ಉದುರು ಉದುರಾಗಿ ಚಂದ ಬಂದದ ರೀ ಉಪ್ಪಿಟ್ಟು ಅನ್ಕ್ಯಾರ. ಯಜಮಾನ್ರು ಉಪ್ಪಿಟ್ಟು ಅಂದ್ರಲ್ರಿ, ಹೊಲಕ್ಕೆ ಹೋಗೋದಿತ್ತು, ಅದ್ರ ಸಲುವಾಗಿ ಉಪ್ಪಿಟ್ಟು ಮಾಡಿದೆ ರೀ ನಾನು. ನೋಡಿರಿ ಮಸ್ತ್ ಬರ್ತದೆ ನೋಡಿರಿ. ನೀವು ಒಂದು ಸರ್ತಿ ಅದು ಮಾಡಿರಿ, ಚಂದ ಬರ್ತದೆ ರೀ ಉಪ್ಪಿಟ್ಟು.
ಇವಾಗ ನೋಡ್ರಿ, ನಮ್ಮಮ್ಮ ತವ್ರ ಮನೆ ಅನ್ಕಿರಿ ಮ್ಯಾಲ ಇದ್ದೀವಿ ರೀ ನಾವು ಅಲ್ಲಿ. ಇವತ್ತು ತೆಳಗೆ ಇಳಿಲೈತಿ ನೋಡ್ರಿ. ಇಳಿದು ಗೇಸಿಂದು ಮನೆ ಹೋಗಿ ಗೇಸಿಂದು ವಿಡಿಯೋ ಮಾಡ್ರೈತೆ ಅಂತ ಮನೆದನ್ನು ಮಾಡತ್ತೆ ನೋಡ್ರಿ. ಇವಾಗ ಅನ್ಕಿರಿ ಕಟ್ಟಿಗೆದೆಲ್ಲ ಮನೆ ಇಲ್ಲೇ ಮಳೆ ಬರೋ ಸಲಕ ಇಲ್ಲಿ ಮನೆಗೆ ಇಟ್ಕೊಂಡಾರಿ ಕಟ್ಟಿಗೆ ಅನ್ಕಿರಿ ಹೊರಗೆ. ಇದು ನೋಡ್ರಿ, ಮನೆ ಅನ್ಕಿರಿ ಹೇಗಿದೆ ನೋಡ್ರಿ. ನಮ್ಮ ಅಮ್ಮರ ಮನೆ ಅನ್ಕಿರಿ ಹೀಗಿದೆ ನೋಡ್ರಿ. 4 ರೂಮ್ ಅವ್ರಿ. ಹೊರಗೆ ಒಂದಿಷ್ಟು ಹಾಲ್ ಇದ್ದಂಗೆ ಅದ್ರಿ ಹೊರಗೆ. ಈಗ ಬಂದಿವಲ್ರಿ ಎಲ್ಲ ಅದೇ ನೋಡ್ರಿ. ಇದು ಹಾಲ್ ನೋಡ್ರಿ. ಇಲ್ಲೇ ಬಟ್ಟೆ ಮಡಿಚಿಟ್ಟಾರ ನೋಡ್ರಿ. ಮಂಚ ಅದ. ಇದು ನಮ್ಮ ಅಣ್ಣನದು ಅನ್ಕಿರು, ವೈನಿದ ಅನ್ಕಿರು. ಇದು ಟಿಜರಿ ಅವ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಅಮ್ಮರದು ಜಗಲಿ ಮನೆ ಅದ ನೋಡ್ರಿ ಇದು. ಇಲ್ಲಿ ಟೇಬಲ್ ಅದ್ರಿ. ಈಗ ನೋಡ್ರಿ, ಇದು ಕಿಚನ್ ರೂಮ್ ನೋಡ್ರಿ. ಟೈಲ್ಸ್ ಅದು ಇದು ಮಾಡ್ಯಾರ ನೋಡ್ರಿ ಇಲ್ಲೆಲ್ಲ ಅಡುಗೆ ರೂಮಿಗೆ. ಕಿಚನ್ ರೂಮ್ ಸಲಕ್ ನೋಡ್ರಿ. ಬಾಟಿಗೆ ಏನು ಸಾಮಾನು ಜಾಸ್ತಿ ಹಾಕಿಲ್ರಿ ಇಲ್ಲಿ. ಅಮ್ಮ ಕಸ ಹೊಡ್ಲತ್ತ ಅಂತ ಕೇಸಿಂದ ಇದು ಹೊರಗಿಂದ ನೋಡ್ರಿ ಹಾಲಿಂದ ಅನ್ಕಿರಿ. ನಮ್ಮ ಅಣ್ಣ ಅನ್ಕಿರಿ ಎರಡು ಗೊಂಬೆ ತಂದೇನ್ರಿ. ಎರಡು ತಂದು ಇಲ್ಲಿ ಎದುರುಗಡೆ ಹಾಲ್ದಾಗೆ ಹಾಕ್ಯಾರ ನೋಡ್ರಿ. ಅಣ್ಣಂದು ವೈನಿದು ಅವ್ರದ್ದು ಫೋಟೋ ಅದ್ರಿ, ಅಲ್ಲಿ ಫೋಟೋ ಹಾಕ್ಯಾರ. ಇದು ನೋಡ್ರಿ, ಹೊರಗಡೆ ಬಂದು ಗಿಸಿಂದ ನೋಡ್ರಿ, ಮನೆಯಿಂದ ಒಂದು ಬಾಕ್ಲೊಂದು ಅದ ರೀ. ಅದ್ರ ಸಲ ಹಿಂದಿಂದ ಇಷ್ಟು ವಿಡಿಯೋ ಮಾಡ್ಕೊಂಡ್ ನೋಡಿ. ಸೈಡಿಂದು ತೆಂಗಿನ ಗಿಡಗಳು ಅದ ಹಚ್ಚಾರಿ. ಚಿತ್ತಾಪಳಣ್ಣಿ ನೋಡ್ರಿ ಗಿಡ ನೋಡ್ರಿ ಇದು. ಚಿತ್ತಾಪಳ ಹಣ್ಣು ಅಷ್ಟೇ ಸಣ್ಣವು ಅಂದ್ರೆ ಚಿತ್ತಾಪಳ ಹಣ್ಣು ಆತವ್ರಿ. ಬದನೆ ಗಿಡ ಅವ ನೋಡ್ರಿ ಇಲ್ಲೆಲ್ಲ. ಚಾಪಲ ಗಿಡ ಅದ್ರಿ ಅದು ಮುಂದಿಂದು. ಬದನೆ ಗಿಡ ಅವ ನೋಡ್ರಿ. ಹೊಲ್ದಾಗೆ ಕಟ್ಟಿರಲ್ಲ, ಅದ್ರ ಸಲುವಾಗಿ ಹೊಲ್ದಾಗೆ ಎಲ್ಲ ಹಾಕ್ಯಾರ್ರಿ. ಹುಲ್ಲದು ಜಿಗ್ಗತ್ತರಿ. ಎಷ್ಟು ಮಳೆ ಬಂದಷ್ಟು ಹುಲ್ಲನ್ನು ತೆಗೆದಷ್ಟು ತೆಗೆದ್ರೂ ಹಂಗೆ ಆತು ನೋಡ್ರಿ. ಸದಿ ತೆಗೆದ್ರೂ. ತೆಂಗಿನ ಗಿಡ ನೋಡ್ರಿ, ಪೂರ್ತಿ ದೊಡ್ಡವು ಇಲ್ರಿ, ಆಟೆ ಸಣ್ಣವೇ ಅವ ನೋಡ್ರಿ.
ಇದೇನು ನೋಡ್ರಿ ಮನೆಯಿಂದ ಅನ್ಕೆರೆ. ಇಲ್ಲಿ ಚಿತ್ತಪ್ರಾಣಿ ಗಿಡ ಇಲ್ಲೇನೋ ಒಂದು ಆದ್ರಿ, ಇದ್ರೊಳಗೆ ಚಿತ್ತಪ್ರಾಣ ನೋಡ್ರಿ. ಹೋಗಿ ನೋಡ್ಲತ್ತೀನ್ರಿ. ಚಿತ್ತಪ್ಲಣ್ಣ ಅವ್ರು ನೋಡ್ರಿ. ಇವತ್ತಿನ ಲಾಗ್ ಇಲ್ಲಿಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಚಿತ್ತಪ್ಪಣ್ಣಿನ ಗಿಡ ನೋಡ್ರಿ ಇದು ಅನ್ಕಿರು ಹಣ್ಣಾಗ್ಯಾವ ಅಂತ ಕೇಸಿಂದ ಅಮ್ಮ ನೋಡಂದ್ರೆ ಅದ್ರ ಸಲುವಾಗಿ ನೋಡ್ಲತ್ತಿ ನೋಡ್ರಿ. ಇನ್ನು ಸ್ವಲ್ಪ ಬಿರುಸದ್ರಿ. ಇಲ್ಲಿ ನೋಡ್ರಿ ಬದನೆಕಾಯಿ ಗಿಡಗಳು ನೋಡ್ರಿ. ಬದನೆಕಾಯಿ ಆಗ್ಯಾವ್ರಿ ಸಣ್ಣ ಸಣ್ಣವು. ಹೂವು ಜಿಗ್ಗಿ ಆಗ್ಯಾವ ನೋಡ್ರಿ ಗಿಡಕ್ಕೆ ಅನ್ಕಿರ. ನೋಡ್ಲತ್ತೇವ್ರಿ ಬದನೆಕಾಯಿನ ಕಡ್ದ್ರ ಆಯ್ತು ಅಂತ ಕೇಸಿಂದ ಚಿತ್ತಪ್ಪಣ್ಣ ನೋಡ್ಲತ್ತೇವ್ರಿ ಹಂಗೆ. ನಾಲ್ಕೈದು ಅವ್ರಿ ಚಿತ್ತಪ್ಪಣ್ಣ ಗಿಡದಾಗ ಅನ್ಕಿರ. ಬದನೆಕಾಯಿ ನೋಡ್ರಿ, ಬದನೆಕಾಯಿ ಆಗ್ಯಾವ ನೋಡ್ರಿ. ಸಣ್ಣ ಸಣ್ಣ ಮೆಣಸಿನ್ಕಾಯಿ ಗಿಡ ನೋಡ್ರಿ ಎಷ್ಟು ಎಷ್ಟವ ಸಣ್ಣವು ಅವ ನೋಡ್ರಿ. ನಮ್ಮ ಮಗಳು ಚಂಜಿಕಾಯಿ ಆಯ್ತಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಹಿಟ್ಟು ನಾದಿರಿ ಮಾಡ್ತನಮ್ಮ ಅಂತಂದ್ರೆ ಅದ್ರ ಸಲುವಾಗಿ ಆಕಿಗೆ ಚಪಾತಿ ಬಿಟ್ಟೆ ನೋಡ್ರಿ, ಮಾಡ್ಲತ್ತಾಳ ನೋಡ್ರಿ. ಸಣ್ಣ ಸಣ್ಣ ಮಾಡ್ತೀನಮ್ಮ ಅಂತಂದ್ರೆ ಅದ್ರ ಸಲುವಾಗಿ ಬಿಟ್ಟು ನೋಡ್ರಿ, ಚಪಾತಿ ಮಾಡ್ಲತ್ತಾಳ ನೋಡ್ರಿ. ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಯಾರಿ, ಇರ್ಲಕ್ಕ ತಂದಿಸ್ ಮಾಡ್ರಿ ಮಾಡ್ಲಕ್ಕ ಅಂತ ಗೇಸಿಂದ ನಾನು ಗಪ್ಪ ಗೇಸಿಂದ ಬಿಟ್ಟೆ ರೀ. ಆಕಿನೇ ಮಾಡಿರಿ ಎಷ್ಟು ಚಪಾತಿ ಅನ್ಕಿರಿ. ಮಾಡ್ತನಂತಾರೆ ರೀ ನಾ ಮಾಡೋ ಟೈಮಿಗೆ ಅನ್ಕಿರಿ, ಅದ್ರ ಸಲುವಾಗಿ ಬಿಟ್ಟಿನ ಆಕಿ ಮಾಡ್ಲತ್ತಿದಳು ರೀ ಚಪಾತಿ. ನೋಡ್ರಿ ಚಪಾತಿ ಹೆಂಗೆ ಬಂದವ ನನ್ನ ಮಗಳು ಮಾಡಿದ ಅನ್ಕಿರಿ. ನೋಡ್ರಿ ಇಷ್ಟು ಮಾಡ್ಯಾರ ನೋಡ್ರಿ ನಮ್ಮ ಮಗಳು ಚಪಾತಿ ಅನ್ಕಿರಿ. ಸಂಜೆಗೆ ಅದಲ್ರಿ, ಅದ್ರ ಸಲುವಾಗಿ ಊಟ ಮಾಡ್ರಿ ಆಯ್ತು, ಬಿಸಿ ಊಟ ಮಾಡ್ತಾರೆ ಹೆಂಗೆ ಅಂತ ಅಂತ ಇಟ್ಟೆ ಮಾಡ್ಯಾಳ ನೋಡ್ರಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್.